ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಾನು ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel. So first of all thank you so much ಎಲ್ಲರಿಗೂ. ಯಾಕಂತಂದರೆ ಫೋರ್ಟಿ ಸೆವೆನ್ ಕೆ ಕಂಪ್ಲೀಟ್ ಮಾಡಿದ್ದೀರಾ. ಸೊ ಅದಕ್ಕೋಸ್ಕರ thank you so much ಎಲ್ಲರಿಗೂ. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಇನ್ನು ಮೂರು ಸಾವಿರ ಸಬ್ಸ್ಕ್ರೈಬರ್ಸ್ ಬೇಕು, ಫಿಫ್ಟಿ ಕೆ ರೀಚ್ ಆಗ್ತೀವಿ ನಾವು. ಸೊ ಆದಷ್ಟು ಬೇಗ ರೀಚ್ ಆಗ್ತೀವಿ ಅಂತ ಅಂದ್ಕೊಂಡಿದ್ದೀವಿ, ಓಕೆನಾ? ಸೊ ಇವತ್ತು ಆಲ್ಮೋಸ್ಟ್ ಯಾವುದೇ ಟಾಪಿಕ್ ಬಗ್ಗೆ ನಾನು ವೀಡಿಯೋ ಮಾಡ್ತಾ ಇಲ್ಲ. ಸೊ ಜಸ್ಟ್ ಒಂದು ರೊಟೇಷನ್ ತೋರಿಸ್ತೀನಿ, ಹಾಗೆ ಹಕ್ಕಿಗಳ ನಮ್ಮ ಸೆಟಪ್ ಹೆಂಗೆ ಇಟ್ಕೊಂಡಿದ್ದೀವಿ ಅದನ್ನು ಒಂದು ಲೈಟಾಗಿ ಹಂಗೆ ತೋರಿಸ್ಕೊಡ್ತೀನಿ. ಮತ್ತೆ ಏನಂತಂದರೆ ತುಂಬ ಜನ ಹೇಳ್ತಾ ಇದ್ರಿ, ಬ್ರೋ ಈ ಥರ ಸ್ಕ್ಯಾಮ್ ಆಗ್ತಾಯಿದೆ ಹಕ್ಕಿಗಳು ತೊಗೊಬೇಕಾದ್ರೆ ಅದು ಇದು ಅಂತ ಇದ್ರಿ. ಸೊ ಅದ್ರ ಬಗ್ಗೆನೂ ಮಾತಾಡೋಣ. ಸೊ ನೀವು ತಗೊಳ್ಳೋದು ಯಾರ ಹತ್ರ ತೊಗೊತೀರಾ ಅನ್ನೋದು ಅದು ಮೈನ್ ಇಂಪಾರ್ಟೆಂಟ್ ಆಗುತ್ತೆ ಗೈಸ್, ಓಕೆನಾ? ಸೊ ನಾನು ಇವತ್ತು ಕೂಡ ಮುಳುಬಾಗ್ಲಿಗೆ ಮತ್ತು ಈ ಸೈಡ್ ತುಮಕೂರು ಸೈಡ್ ಆಲ್ರೆಡಿ ಒಂದು ಎರಡು ಹಕ್ಕಿಗಳನ್ನ ಟ್ರಾನ್ಸ್ಪೋರ್ಟ್ ಮಾಡಿದ್ದೀನಿ. ಸೊ ಅದ್ರ ಪ್ರೂಫು ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಓಕೆನಾ? ಬಸ್ಸಲ್ಲಿ ಟ್ರಾನ್ಸ್ಪೋರ್ಟ್ ಮಾಡಿ ಕಳಿಸಿದ್ದೀನಿ. ಸೊ ಈ ಥರ ಯಾರನ್ನ ನಂಬಿಕೆ ಇದ್ದರೆ, ಅಂದರೆ ಅವರೆಲ್ಲ ತೋರಿಸಿರ್ಬೇಕು ನಿಮಗೆ, ಚಾನಲಲ್ಲಿ ಅಪ್ಡೇಟ್ ಮಾಡಿರಬೇಕು ಈ ಥರ ಅಕ್ಕಿ ರೀಚ್ ಆಗಿರೋದು ಅಂತ ಇದ್ದರೆ ಬೇಕಂದರೆ ಈಸ್ಕೊಳ್ಳಿ, ನೀವು ಕೊಡ್ರಿ, ಓಕೆನಾ? ಸೊ ಅವ್ರ ಮೇಲೆ ನಂಬಿಕೆ ಇರಬೇಕು ಫಸ್ಟ್ ಆಫ್ ಆಲ್ ನಿಮಗೆ. ಅದಾದಮೇಲೆ ನೀವು ಅವ್ರ ಹತ್ರ ಏನು ಕಾಸ್ದು ವ್ಯವ ಕಾಸ್ದಿರುತ್ತಲ್ವ, ಸೊ ಅದೆಲ್ಲ ಮಾತಾಡ್ಕೊಬೋದು, ಓಕೆನಾ? ಸೊ ಬ್ಲೈಂಡಾಗಿ ಯಾರಿಗೋ ಕಾಸು ಹಾಕಿ ಅಕ್ಕಿ ಬಂದಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ ಗುರು. ಯಾಕಂದರೆ ತುಂಬ ಜನ ಕಷ್ಟಪಟ್ಬಿಟ್ಟು ಕೂಡಿಕ್ಕಿರ್ತೀರ ಅಕ್ಕಿಗಳು ತೊಗೊಬೇಕನ್ಬಿಟ್ಟು. ಸೊ ಆ ಥರ ಮಾಡಿದ್ರೆ ಸರಿಯಲ್ಲ. ಮತ್ತು ಇನ್ನೊಂದು ಏನು ಅಂತಂದರೆ, ದಯವಿಟ್ಟು ಎಲ್ಲರಿಗೂ ಹೇಳ್ತಾ ಇರೋದು, ಸೊ ಎಲ್ಲರೂ ಪಟ್ಟಾಗಳು ರೆಡಿ ಮಾಡ್ತಾಯಿದ್ದೀರಾ, ಸೊ ನಾವು ರೆಡಿ ಮಾಡ್ತಾಯಿದ್ದೀರಿ, ಇಲ್ಲ ಅಂತ ಇಲ್ಲ. ಸೊ ಎಲ್ಲರೂ ಪಟ್ಟಾಗಳು ರೆಡಿ ಮಾಡ್ಕೊತಾ ಇರ್ತೀರಾ. ಸೊ ದಯವಿಟ್ಟು ಸ್ವಲ್ಪ ಜಾಗ್ರತೆ ಆಗಿರಿ, ಓಕೆನಾ? ಸೊ ಕಷ್ಟ ಬಿದ್ದು ರೆಡಿ ಮಾಡಿರೋ ಪಟಾಗಳು ಕಳ್ತನ ಆಗೋದು ಅದು ಇದು ಆದರೆ ತುಂಬಾ ಬೇಜಾರಾಗುತ್ತೆ. ಸೊ ಮೊನ್ನೆನೂ ಅದೇ ರೀತಿ ಇನ್ಸಿಡೆಂಟ್ ಆಗಿತ್ತು. ಸೊ ಅವ್ರಿಗೆ ಅಕ್ಕಿಗಳು ರಿಟರ್ನ್ ಮಾಡಿಸಿದ್ದೀವಿ. ಸೊ ಸ್ವಲ್ಪ ಎಚ್ಚರವಾಗಿರಿ, ಓಕೆನಾ? ಅಕ್ಕಿಗಳು ಕದ್ಬಿಟ್ರೆ ಗುರು ಇಂಥ ಟೈಮಲ್ಲಿ ಅವ್ರಿಗೆ ಗೊತ್ತಿಲ್ಲ, ಏನೋ ಚಿಕ್ಕ ಚಿಕ್ಕ ಹುಡುಗರು ಕದೀತಾರ ಇಲ್ಲ ಗೊತ್ತಿದ್ದವರೇ ಕದೀತಾರ, ಅದು ಬೇರೆ ಮ್ಯಾಟ್ರು. ಸೊ ಏನು ಅಂತಂದರೆ ಕದಿಯೋದು ಅವರು ಒಂದು ಸೆಕೆಂಡಲ್ಲಿ ಕದ್ಬಿಟ್ಟು ರೆಕ್ಕೆಗಳು ಹೊಡೆದ್ಬಿಡೋದು, ಇಲ್ಲಾಂದ್ರೆ ಏನಾದ್ರು ಮಾಡಿಬಿಡ್ತಾರೆ ಅಕ್ಕಿಗಳಿಗೆ. ಸೊ ಅದು ಅದಕ್ಕೆ ಎಷ್ಟು ಶ್ರಮ ಪಟ್ಟಿರ್ತೀವಿ ಅನ್ನೋದು ನಮ್ಗೆ ಗೊತ್ತಿರ್ತೈತೆ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ ನಾವು ಆ ಕಷ್ಟ ಬೀಳ್ತಾ ಇದೀವಿ, ಓಕೆನಾ? ಸೊ ಅಕ್ಕಿಗಳು ಯಾರ್ದು ಮಿಸ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು ನಾನು. ಸೊ ಕದಿಯೋರ್ಗು ಅಷ್ಟೇ ಹೇಳ್ತಾ ಇರೋದು. ಸೊ ಕದಿಯೋಕ್ಕೆಲ್ಲ ಹೋಗಕ್ಕೆ ಹೋಗ್ಬೇಡಿ, ತುಂಬ ಕಷ್ಟ ಬಿದ್ದುಬಿಟ್ಟು ಅಕ್ಕಿಗಳನ್ನೆಲ್ಲ ರೆಡಿ ಮಾಡ್ತಾ ಇರ್ತಾರೆ. ಸೊ ನಿಮಗೆ ಅದ್ರ ಬಗ್ಗೆ ಗೊತ್ತಾಗಬೇಕಂದ್ರೆ ಒಂದು ದಿವಸ ನೀವು ಬಿಸಿಲಲ್ಲಿ ಅಕ್ಕಿನ ಆಡಿಸ್ಬಿಟ್ಟು ನಿಂತ್ಕೊಂಡು ನೋಡಿ, ಅವಾಗ ಗೊತ್ತಾಗುತ್ತೆ ನಿಮಗೆ ಏನಕ್ಕೆ ಒಂದು ಅಕ್ಕಿ ಕಳ್ದೋದಾಗ ಅಷ್ಟು ಕಷ್ಟ ಬೀಳ್ತಾರೆ, ಅಷ್ಟೊಂದು ಫೀಲ್ ಮಾಡ್ಕೊತಾರೆ ಶೋಕ್ದಾರ್ಗಳಂತ ನಿಮ್ಗೆ ಗೊತ್ತಾಗುತ್ತೆ, ಓಕೆನಾ? ಸೊ ನಾವು ಎಲ್ಲ ಪಟಾಗಳು ರೆಡಿ ಮಾಡ್ತಾಯಿದ್ದೀವಿ, ಜಾಸ್ತಿ ಇಲ್ಲ, ಇನ್ನೊಂದು ಈಸಿ ಇವತ್ತು ಸಂಡೇ ಅಲ್ವಾ. ಸೊ ನೆಕ್ಸ್ಟು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರಕ್ಕೆಲ್ಲ ಆಲ್ಮೋಸ್ಟ್ ಎಲ್ಲ ರಿಲೀಸ್ ಆಗ್ತವೆ, ಓಕೆನಾ? ಸೊ ನಾಳೆ ಒಂದು ಪಟಾನ್ ರಿಲೀಸ್ ಮಾಡ್ತೀನಿ, ನಾಡ್ದೊಂದು ಪಟಾನ್ ರಿಲೀಸ್ ಮಾಡ್ತೀನಿ. ಸೊ ಅದೇ ರೀತಿ ಒಂದೊಂದೇ ಪಟಗಳನ್ನ ರಿಲೀಸ್ ಮಾಡ್ಕೊಂಡು ಹೋಗೋಣ. ಸೊ ಇನ್ನು ಸ್ವಲ್ಪ ಕ್ಲೀನಿಂಗು ಮಾಡ್ಕೊಬೇಕು, ನಿನ್ನೆ ಗುಡ್ಸ್ಕೊಂಡಿಲ್ಲ, ಲೇಟ್ ಆಯ್ತು ಅಂದ್ಬಿಟ್ಟು. ಸೊ ಆ್ಯಸ್ ಯೂಶುವಲ್ ಕಡಲೆ ಹೊಡಿತೀವಿ ಎಲ್ಲದಕ್ಕೂ. ಸೊ ಅದೊಂದು ತೋರಿಸ್ಕೊಡ್ತೀನಿ, ಕಡಲೆ ಹೊಡೆಯೋದು ಗೊತ್ತಿರುತ್ತೆ ಎಲ್ಲರಿಗೂ. ಸೊ ಕಡಲೆ ಹೊಡೆಯೋದು ಮತ್ತು ಏನು ಅಂತಂದರೆ ರಾಗಿ ಅಂದರೆ ಸಾಲಿಲ್ಲ ಅಂತಂದರೆ ರಾಗಿನೂ ಹೊಡಿ ಹೊಡ್ಕೊಬೇಕಾಗುತ್ತೆ, ಓಕೆನಾ? ಪಟಗಳಿಗೆ ರಾಗಿನೂ ಹೊಡಿಬೇಕಾಗುತ್ತೆ ಸಾಲಿಲ್ಲ ಅಂತಂದರೆ. ಸೊ ಬಿಟ್ಟರೆ ಈ ಕೇಜ್ ಅಪ್ಡೇಟ್ ಕೊಡಿ ಅಂತ ಹೇಳ್ತಾ ಇದ್ರಿ, ಕೇಜ್ ಅಪ್ಡೇಟ್ ಕೊಡೋ ಥರ ಏನೂ ಇಲ್ಲ, ಓಕೆನಾ. ಸೊ ಬಿಡೋ ಹಕ್ಕಿಗಳ ಬಗ್ಗೆ ನಾನು ಹೇಳ್ತೀನಿ, ಕೇಜ್ ಅಪ್ಡೇಟ್ ಎಲ್ಲ ಬೇಡ ಇಲ್ಲಿ. ಸೊ ಕೇಜ್ ಅಪ್ಡೇಟು ನೆಕ್ಸ್ಟು ಬೇಕಂದರೆ ನಮ್ಮ ಗೂಡಲ್ಲಿ ಕೊಡೋಣ. ಸೊ ಇಲ್ಲೆಲ್ಲ ದೊಡ್ಡ ಹಕ್ಕಿಗಳೇ ಇರೋದು. ಸೊ ಇಲ್ಲಿ ಜೊತೆಗೂಡೆಲ್ಲ ತೋರಿಸ್ಬೇಕಂತಂದರೆ ಜೊತೆಗೂಡಲ್ಲೇ ಯಾವುದು, ಅಯ್ಯಯ್ಯೋ ಮರಿ ಮಾಡೈತೆ. ಓಕೆ, ಯಾವುದೋ ಒಂದು ಮರಿ ಮಾಡೈತೆ, ತೋರಿಸ್ಕೊಡ್ತೀನಿ ರೀ. ಓಕೆ, ಸಿಂಗಲ್ ಮರಿ ಮರಿ ಮಾಡೈತೆ ನೋಡ್ರಿ, ಒಂದು ಮರಿ ಮಾಡೈತೆ. ಸೊ ಸಿಂಗಲ್ ಒಂದೇ ಮೊಟ್ಟೆ ಇಟ್ಟಿತ್ತು, ಮರಿ ಮಾಡೈತೆ. ಬಿಟ್ಟರೆ ಇದೆಲ್ಲ ಇನ್ನೂ ಟೈಮ್ ಐತೆ, ಇನ್ನೊಂದು ಹತ್ತು ದಿವಸ ಟೈಮ್ ಇರಬೇಕಂತ ಅನ್ಕೊತೀನಿ. ಹತ್ತು ದಿವಸನ ಇನ್ನೊಂದು ಐದು ದಿವಸ ಟೈಮ್ ಇರಬೇಕು. ಸೊ ಇವಕ್ಕೂ ಅಷ್ಟೇ. ಬಿಟ್ಟರೆ ಇಲ್ಲೂ ಯಾವುದೋ ಮೊಟ್ಟೆ ಇಕ್ಕಿಲ್ಲ ಇನ್ನು. ಸೊ ಇಲ್ಲಿ ಮರಿ ಮಾಡಿರ್ಬೇಕಾ? ಇಲ್ಲ, ಇಲ್ಲೂ ಇನ್ನೊಂದು ಐದು ದಿವಸ ಟೈಮ್ ಐತೆ ಹಂಗಾದ್ರೆ. ಸೊ ಇಲ್ಲೆಲ್ಲ ಇವೆ ಇವಕ್ಕೆಲ್ಲ ಒಂದೊಂದು ಐದೈದು ದಿವಸ ಟೈಮ್ ಐತೆ. ಇವೆಲ್ಲ ಒಂದು ಎರಡು ಆ ಥರ ರೇಂಜಲ್ಲಿ ಒಂದು ದಿವಸ ಇದು ಬಿಟ್ಟು ಒಂದು ದಿವಸ ಇಟ್ಟು ಆ ಥರ ಇಟ್ಟಿರೋದು ಇವೆಲ್ಲ. ಸೊ ಟೈಮ್ ಐತೆ ಇನ್ನು. ಸೊ ಇದೊಂದು ಬೇಗ ಇಟ್ಟಿತ್ತು. ಬಿಟ್ಟರೆ ಪಟಗಳು ಚಿಕ್ಕ ಚಿಕ್ಕ ಪಟಗಳು ಎರಡಿದ್ದಾವೆ, ಇವು ಕೂಡ ರೆಡಿ ಆಗ್ತಾ ಇದ್ದಾವೆ, ಆದಷ್ಟು ಬೇಗ ರೆಡಿ ಆಗ್ತವೆ. ಬಿಟ್ಟರೆ ಇನ್ನು ನಮಗೆ ಈ ಈ ರೇಂಜ್ಗಿಂತ ಬಿಟ್ಟರೆ ಬೇರೆ ಈ ರೇಂಜ್ಗಿದಾವೆ ಪಟಗಳು, ಓಕೆನಾ. ಒಂದು ಮೂರು ಹಕ್ಕಿಗಳಿದ್ದಾವೆ. ಸೊ ನಾನು ಇವತ್ತು ಒಂದು ಒಳ್ಳೆ ವಿಡಿಯೋ ಕೊಡೋಣ ಅಂದ್ಕೊಂಡೇ ಇದ್ದೆ, ಓಕೆನಾ. ಬಟ್ ಏನಕ್ಕೆ ಆಗಲಿಲ್ಲ ಅಂತಂದರೆ ನಾವು ಅಕ್ಕಿ ಕೊಡೋಕ್ಕೋಸ್ಕರ ಮೆಜೆಸ್ಟಿಕ್ ಹೋಗಿದ್ವಲ್ಲ, ಬಂದಿದ್ದು ತುಂಬ ಲೇಟ್ ಆಯಿತು. ಸೊ ಅದರಿಂದ ಮಾಡೋಕ್ಕಾಗಿಲ್ಲ, ಓಕೆನಾ. ಬೇಜಾರು ಮಾಡ್ಕೊಂಬೇಡಿ, ನಾಳೆ ವಿಡಿಯೋದಲ್ಲಿ ಒಂದೊಳ್ಳೆ ಟಾಪಿಕ್ ಅದೇ ಮಾತಾಡೋಣ. ಸೊ ದಯವಿಟ್ಟು ಎಲ್ಲರಿಗೂ ಹೇಳ್ತಾ ಇರೋದು, ಹಕ್ಕಿಗಳನ್ನ ಸೇಫಾಗಿ ಇಟ್ಕೊಳ್ರಿ, ಆದಷ್ಟು ಸೇಫಾಗಿ ಇಟ್ಕೊಳ್ರಿ. ಮತ್ತು ಕಳ್ಳರು ಹೇಳೋದಷ್ಟೇ, ದಯವಿಟ್ಟು ಕದಿಯೋಕ್ಕೆಲ್ಲ ಹೋಗಕ್ಕೆ ಹೋಗ್ಬೇಡಿ. ಬೇಕಂದರೆ ನಿಮ್ಗೆ ಯಾರಾನ ಗೊತ್ತಿರೋರು ಇದ್ರೆ ಅವ್ರ ಹತ್ರ ಹೋಗಿ ಕೇಳಿ ಇಸ್ಕೊಳ್ಳಿ. ಸೊ ಅವ್ರು ಕೊಡ್ಬೋದು ನಿಮಗೆ, ಓಕೆನಾ. ಇಲ್ಲ ನಮಗೆ ಗೊತ್ತಿರೋರು ಯಾರೂ ಇಲ್ಲ ಅಂತಂದರೆ ಯಾವ್ದಾನ ದಾವಡಿಗಳಿದ್ರೆ ಬೇಕಂದರೆ ಅವ್ರ ಹತ್ರ ಹೋಗ್ರಿ, ಅವ್ರ ಹತ್ರ ಕೆಲಸ ತಿಳ್ಕೊಳ್ರಿ, ಅಕ್ಕಿ ಶೋಕಿ ಹೆಂಗೆ ಅದೆಲ್ಲ ಬಗ್ಗೆ ತಿಳ್ಕೊಳ್ಳಿ, ಓಕೆನಾ. ಸ್ವಲ್ಪ ತಿಳ್ಕೊಂಡು, ಯಾರು ನಮಗೆ ಫ್ರೀಯಾಗಿ ಏನೂ ಹೇಳ್ಕೊಡಲ್ಲ, ಓಕೆನಾ. ಹೋಗಿ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ, ಗೂಡ್ಗೆ ಕ್ಲೀನ್ ಮಾಡ್ಕೊಡೋದು, ಅವ್ರು ಹೇಳಿದ ಕೆಲಸಗಳು ಮಾಡ್ಕೊಡೋದು, ದಾವಡಿದು ಅಕ್ಕಿದ ಏನಾದ್ರು ಕೆಲಸ ಮಾಡ್ಕೊಡೋದು, ಆ ಥರ ಎಲ್ಲ ಮಾಡಿಕೊಟ್ಟು ಕಲ್ತ್ಕೊಬೇಕು, ಓಕೆನಾ. ಎಲ್ಲ ಯಾವುದು ಫ್ರೀಯಾಗಿ ಬರಲ್ಲ ಗುರು, ಓಕೆನಾ. ಸೊ ಅವಾಗ ನೀವು ಆನೆಸ್ಟಾಗಿದ್ರಿ ಅಂತಂದರೆ, ಅಂದರೆ ನಿಯತ್ತಾಗಿದ್ರಿ ಅವ್ರ ದಾವಡಿಲಿ ಅಂತಂದರೆ, ಸೊ ಅವರೇ ನಿಮಗೆ ಶೋಕಿ ಮಾಡುವಂಥ ಅಕ್ಕಿ ಕೊಡ್ತಾರೆ, ಒಳ್ಳೊಳ್ಳೆ ಅಕ್ಕಿಗಳೇ ಕೊಡ್ತಾರೆ, ಓಕೆನಾ. ಸೊ ಅದಕ್ಕೆ ಈ ಥರ ಕದ್ದಿ ಸಿಗಾಕೊಂಡು ಅದೆಲ್ಲ ಏನಕ್ಕೆ ಬೇಕು ಹೇಳ್ರಿ ಅಲ್ವಾ. ಸೊ ಅದರಿಂದ ದಯವಿಟ್ಟು ಎಲ್ಲರಿಗೂ ಕೇಳ್ಕೊಳ್ಳೋದೊಂದೇ, ಅಕ್ಕಿಗಳೆಲ್ಲ ಕದಿಯಕ್ಕೆ ಹೋಗ್ಬೇಡಿ. So hmm so thank you so much ಎಲ್ಲರಿಗೂ. ಫಾರ್ಟಿ ಸೆವೆನ್ ಕೆ ರೀಚ್ ಮಾಡಿದರೆ ಆದಷ್ಟು ಬೇಗ ಫಿಫ್ಟಿ ಕೆನ ರೀಚ್ ಮಾಡಿ. ಸೊ ಈ ವಿಡಿಯೋದಲ್ಲಿ ಏನಾದರೂ ಒಂದು ಕಮೆಂಟ್ ಹಾಕಿ, ಓಕೆನಾ. ಸೊ ಎಲ್ಲರ ಕಮೆಂಟ್ ಓದ್ತೀನಿ ಅಂತ ಕೇಳ್ಕೊಂತ ಸಿಗ್ತೀನಿ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye.